ಮುಖಂಡರಾಗಿದ್ದ ಪಕ್ಷದ ಹಿರಿಯ ಕಾರ್ಯಕರ್ತರು. ನಮ್ಮಲ್ಲಿ ಬದಲಾವಣೆಯನ್ನು ತರಬೇಕು ಯಾಕಂದ್ರೆ ಭೂ ಮಸೂದೆ ಕಾಯ್ದೆ ಬಂದದ್ದು ಕಾಂಗ್ರೆಸ್ನ ಸಂದರ್ಭದಲ್ಲಿ. ಶ್ರೀಮತಿ ಇಂದಿರಾ ಗಾಂಧಿ ಅವರು, ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಆ ಭೂಮಿಯನ್ನು, ಸರ್ಕಾರ ಭೂಮಿಯನ್ನು ಕೃಷಿ ಮಾಡ್ತಾ ಇದ್ರು, ಅವರಿಗೆ ಕೊಡ್ಬೇಕಂತ ತೀರ್ಮಾನ ಮಾಡಿ ಸಹ ಸರ್ಕಾರ, ಕಾಂಗ್ರೆಸ್ನ ಸರ್ಕಾರ. ಇದು ಯಾ ಎಲ್ಲ ಈಗ ಇವತ್ತಿನ ಮಕ್ಕಳಿಗೆ ಮರ್ತೋಗಿದೆ. ತಂದೆ ತಾಯಿ ಮಕ್ಕಳಿಗೆ ಹೇಳಲಿಲ್ಲ, ಮಕ್ಕಳು ಅದನ್ನ ನೆನಪು ಮಾಡ್ಕೊಳ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈಗ ಗ್ಯಾರಂಟಿ ಕಮಿಟಿ ಏನ್ ಮಾಡಿದೆ ಸರ್ಕಾರ, ಗ್ಯಾರಂಟಿ ಎಲ್ಲ ಮನೆ ಮನೆಗೆ ಮುಟ್ಟಿದೆ, ಐದು ಗ್ಯಾರಂಟಿ. ಅದನ್ನ ನೆನಪಾಗ್ತಾ ಇಲ್ಲ ಕಾಣ್ತದೆ. ಅದನ್ನ ನೆನಪು ಮಾಡುವಂಥದ್ದು ಬಹಳ ಅಗತ್ಯ ಇದೆ. ಅಧ್ಯಕ್ಷಗಳಿಗೆ ನಾನು ಒಂದೇ ಕೋರಿಕೆ, ಮನೆ ಮನೆಗೆ ಹೋಗಿ ನೆನಪು ಮಾಡುವಂಥದ್ರೊಟ್ಟಿಗೆ, ಇದನ್ನ ನೆನಪು ಮಾಡೋದ್ರೊಟ್ಟಿಗೆ ಹಿಂದೆ ಏನೇನು ಕಾರ್ಯಕ್ರಮಗಳನ್ನು ಮಾಡಿದೆ ಅದೆಲ್ಲವನ್ನು ನೆನಪು ಮಾಡಿಕೊಡುವಂಥ ಪ್ರಯತ್ನ ಮಾಡಬೇಕು. ಅದರೊಟ್ಟಿಗೆ ಭಾರತೀಯ ಜನತಾ ಪಕ್ಷ ಸರ್ಕಾರ ಬಂದ ಮೇಲೆ ಏನನ್ನು ಕೊಟ್ಟಿದೆ, ಏನನ್ನು ಕೊಡ್ಲಿಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ಹೋಗಿ ಏನು ಆದಾಯ ಕಾಣಲಿಲ್ಲ. ಒಂದು ರೂಪಾಯಿಗೆ ಹದಿನೈದು ಡಾಲರ್ ಅಂತ ಹೇಳಿದ್ರೆ ಇನ್ನೂ ಆ ಮುಟ್ಲೇ ಇಲ್ಲ ಅದು. ಈ ಜಿಲ್ಲೆಯ ಅಧ್ಯಕ್ಷ ಹೇಳಿದ್ರು, ರಾಜ್ಯಾಧ್ಯಕ್ಷ ಹೇಳಿದ್ರು, ಹದಿನೈದು ರೂಪಾಯಿ ಡಾಲರ್ ಸಿಗ್ತದೆ, ಒಂದು ರೂಪಾಯಿ ಹದಿನೈದು ಡಾಲರ್ ಸಿಗ್ತದೆ ಅಂತ. ಈಗ ಎಂಬತ್ತೇಳು ರೂಪಾಯಿ ಆಯ್ತು ಒಂದು ಡಾಲರ್ಗೆ. ರಫ್ತು ಮಾಡುವವರಿಗೆ ಸುಲಭ ಆಯ್ತು, ಆಮದು ಮಾಡುವವರಿಗೆ ಬಹಳ ಕಷ್ಟ ಆಗಿದೆ. ಖರೀದಿ ಮಾಡುವಂಥದ್ದು ಬಹಳ ಕಷ್ಟ. ನಿನ್ನೆ ಮೊನ್ನೆ ಒಂದು ಎಕನಾಮಿಕ್ ಟೈಮ್ಸ್ ಅಲ್ಲಿ ಬಂದಿತ್ತು, ಭಾರತ ದೇಶದಲ್ಲಿ ಕೇವಲ ಹತ್ತು ಪರ್ಸೆಂಟ್ ಜನರಿಗೆ ಅವ್ರು ಏನನ್ನ ಖರೀದಿ ಮಾಡ್ಬೇಕಾ, ಖರೀದಿ ಮಾಡೋ ಶಕ್ತಿ ಇದೆ, ಬಿಟ್ಟರೆ ಉಳಿದವರಿಗೆ ಶಕ್ತಿಯೇ ಇಲ್ಲ ಅನ್ನುವಂಥ ಪರಿಸ್ಥಿತಿಯನ್ನ ಎಕನಾಮಿಕ್ ಟೈಮ್ಸ್, ಯಾರು ನಾವು ಹೇಳಿದಲ್ಲ, ಅದು ಎಕನಾಮಿಕ್ ಟೈಮ್ಸ್ ಇ ಟಿ ಅದು ಬಂದಿದೆ, ಅದು ಪತ್ರಿಕೆಯಲ್ಲಿ ನನ್ನ ಹತ್ರ ಇದೆ. ಅದನ್ನ ನಾವು ಜನರಿಗೆ ತಿಳಿಸ್ಬೇಕಾಗ್ತದೆ. ಎಷ್ಟು ರೂಪಾಯಿ ಇದು ಡಾ ಪೆಟ್ರೋಲಿಗೆ ಮತ್ತು ಡೀಸೆಲ್ಗೆ ಮನಮೋಹನ್ ಸಿಂಗ್ ಅವರು ಅಧ್ಯಕ್ಷರಾಗಿ, ಪ್ರಧಾನಮಂತ್ರಿ ಆಗಿದ್ದಾಗ ಯಾವ ರೀತಿಯಲ್ಲಿತ್ತು ಬೆಲೆ? ನೂರ ಎರಡು ಡಾಲರ್ ಇತ್ತು ಒಂದು ಬ್ಯಾರೆಲ್ಗೆ. ಐವತ್ತೈದು ರೂಪಾಯಿಗೆ ಪೆಟ್ರೋಲ್ ಡೀಸೆಲ್ ಎಲ್ಲ ಐವತ್ತೈದು ಅರವತ್ತು ರೂಪಾಯಿಯಲ್ಲಿ ಸಿಗ್ತಾ ಇತ್ತು. ಇವತ್ತು ಎಂಬತ್ತು ರೂಪಾಯಿಗೆ ಬಂದ್ರು ಸಹ ಬ್ಯಾರಲ್ಲು ಕ್ರೂಡ್ ಆಯಿಲ್ಗೆ. ಇವತ್ತು ನಮ್ಗೆ ನೂರು ರೂಪಾಯಿ ನೂರ ಮೂರು ರೂಪಾಯಿ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆಯಲ್ಲ, ಅದನ್ನು ಯಾರು ಚರ್ಚೆ ಮಾಡ್ತಾ ಇಲ್ಲ. ಅವರ ಪಕ್ಷದವರು ಹೇಗೆ ಮಾಡುವುದಿಲ್ಲ, ನಾವಾದ್ರೂ ಚರ್ಚೆ ಶುರು ಮಾಡ್ಬೇಕಾಗ್ತದೆ. ಇದನ್ನ ಸ್ವಲ್ಪ ಜನರ ಗಮನಕ್ಕೆ ತರದೇ ಇದ್ರೆ, ಅದಕ್ಕೆ ನಾನು ಕೇಳುವಂಥದ್ದು ಇವೆಲ್ಲವನ್ನ ನೆನ್ಪಾಡ್ಕೊಡದೇ ಇದ್ರೆ, ಪರ್ಟಿಕ್ಯುಲರ್ಲಿ ಇವತ್ತಿನ ಯುವಕ ಯುವತಿಯರಿಗೆ, ಮಹಿಳೆಯರು ಮನೆ ಮನೆಗೆ ಹೋಗಿ ಇದರ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕು. ನೀವು ಅವರನ್ನ ಮನ ಮನಸ್ಸು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಬಿಟ್ರೆ ಮುಂದೊಂದು ದಿವಸ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆ ಎಲ್ಲಿ ಹೋಗಿ ಮುಟ್ತದೆ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಇವತ್ತು ಜಿ ಡಿ ಪಿ ಕಮ್ಮಿ ಆಗಿದೆ, ಮನಮೋಹನ್ ಸಿಂಗ್ ಅವರು ಇದನ್ನು ಹೋಲಿಕೆಯನ್ನು ಮಾಡುವ ನಾವು ಸ್ವಲ್ಪ. ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಏನಿತ್ತು, ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಏನಿತ್ತು, ನೆಹರು ಬಗ್ಗೆ ಹೇಳ್ತಾರೆ. ಅಂದಿನ ಸ್ಥಿತಿಗೆ ಅವರು ಮಾಡಿದಂಥದ್ದೇ ಸರಿ. ಇವತ್ತು ನಂತರದ ದಿನಗಳಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು, ಮನಮೋಹನ್ ಸಿಂಗ್ ಅವರು, ಪಿ ವಿ ನರಸಿಂಹ ಎಲ್ಲರೂ ಮಾಡಿ ತಂದಂತ ಬದಲಾವಣೆಗಳಿದೆಯಲ್ಲ, ಪ್ರಾಯಶಃ ಇವರು ಎಣಿಸ್ಲಿಕ್ಕೂ ಸಾಧ್ಯ ಇಲ್ಲ. ವಿದೇಶದಲ್ಲಿ ವಿಶ್ವಗುರು ಅಂತ ಹೇಳುವಂತ ಪರಿಸ್ಥಿತಿ ಅವರೇ ಹೇಳ್ಕೊಳ್ಳೋದು ಬಿಟ್ರೆ ವಿಶ್ವದಲ್ಲಿ ಎಲ್ಲೂ ಹೇಳಿಲ್ಲ. ಆದ್ರೆ ಇವತ್ತು ಅವ್ರು ಹೇಳುವಂಥದ್ದು ಒಂದು ಕುರ್ಚಿಯನ್ನು ಎಳೆದುಕೊಟ್ರು ಅಂತ, it's called courtesy. ಬಾಗಿಲನ್ನು ಎಳೆದುಕೊಡುವಂಥದ್ದು it's A courtesy. ಆದ್ರೆ ಕರೀಲಿಲ್ಲಲ್ಲ, ಅದಕ್ಕಿಂತ ದೊಡ್ಡ ದುರಂತ ಏನಿದೆ? ಅದಕ್ಕೋಸ್ಕರ ನಾವೆಲ್ಲ ಸ್ವಲ್ಪ ಚರ್ಚೆ, ನಮ್ಮಲ್ಲಿ ಚರ್ಚೆಯನ್ನು ಮಾಡಿ ಜನರ ಮಧ್ಯೆ ಈ ವಿಷಯಗಳ ಬಗ್ಗೆ ಸ್ವಲ್ಪ ಚರ್ಚೆಯನ್ನು ಶುರು ಮಾಡಿದ್ರೆ ಜನರಿಗೆ ಅರ್ಥ ಆಗ್ತದೆ, ಕಾಣ್ತದೆ. ಒಂದು ಬದಲಾವಣೆ ತಂದಂಥದ್ದು ಅವರು ಕೇವಲ ಭಾವನಾತ್ಮಕ ಮಾತುಗಳನ್ನು ಹೇಳಿಬಿಟ್ಟರೆ ಬೇರೆ ಯಾವ ವಿಷಯ ಇಲ್ಲ. ಅದಕ್ಕೋಸ್ಕರ ಸರ್ಕಾರ ಏನ್ ಮಾಡಿದೆ, ಸರ್ಕಾರ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ಇದರ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಲಿಕ್ಕೆ ಜನರ ಮಧ್ಯದಲ್ಲಿ ಚರ್ಚೆ ಶುರು ಮಾಡೋಣ. ಈಗ ನಂದು ಒಂದೇ ಕೋರಿಕೆ ಏನಂದ್ರೆ, ಜಿಲ್ಲಾಧ್ಯಕ್ಷರು ಬ್ಲಾಕ್ ಮೀಟಿಂಗ್ ಮಾಡಿ ಬ್ಲಾಕ್ ಅಧ್ಯಕ್ಷರ ಮುಖೇನ ಬೂತ್ ಮಟ್ಟಕ್ಕೆ ಹೋಗುವಾಗ ನಾವೆಲ್ಲರೂ ಹೋಗುವ, ನಾವೆಲ್ಲರೂ ಹೋಗಿ ಜನರ ಮನಸ್ಸಿಗೆ ನಾಟವಾಗಿ ಇದನ್ನು ಹೇಳಿದ್ರೆ ಖಂಡಿತವಾಗಿ ಈಗ ಗ್ಯಾರಂಟಿ ಸ್ಕೀಮ್ ಸಿಕ್ಕಿದ್ದು ಮನೆ ಮನೆಗೆ ಸಿಕ್ಕಿದೆ ಅಲ್ಲ. ಪ್ರಧಾನಮಂತ್ರಿಯವರು ನಾವೆಲ್ಲ ಅವ್ರು ಒಂದು ಮಾತನ್ನ ಕೊಟ್ಟರು, ಗ್ಯಾಸಿಗೆ ದುಡ್ಡು ಕೊಡ್ಲಿಕ್ಕೆ ಸಾಧ್ಯ ಆದ್ರೂ ಕೊಡಿ, ಫ್ರೀ ಇದ್ದದನ್ನು ಬಿಡಿ, ಸಬ್ಸಿಡಿ ಇದ್ದದನ್ನು ಬಿಡಿ ಅಂತ ನಾವೆಲ್ಲ ಹೆಚ್ಚಿನವ್ರು ಬಿಟ್ಟಾಗಿದೆ. ಈಗ ಅದೇ ರೀತಿಯಲ್ಲಿ ಗ್ಯಾರಂಟಿ ಸ್ಕೀಮ್ನಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಅನೇಕ ಒಂದು ಎರಡು ಸಾವಿರ ಚಿಲ್ಲರೆ ಜನ ಬಿಟ್ಟಿದ್ದಾರಂತೆ. ಯಾರಿಗೆ ಅಗತ್ಯ ಇಲ್ಲ ಅವ್ರು ಬಿಡ್ಬೋದು, ಆದ್ರೆ ಯಾರು ನಿಜವಾಗಿ ನಮ್ಮಲ್ಲಿ ಅಗತ್ಯ ಇದೆ ಜನರಿಗೆ, ಅದಕ್ಕೆ ಸೋಷಿಯಲ್ ಸೆಕ್ಯೂರಿಟಿ ಅಂತ ಹೇಳ್ತೇವೆ ನಾವು. ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ನಲ್ಲಿ ಇದನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಂಡು ಜನರಿಗೆ ಮುಟ್ಟಿದ್ದನ್ನ ನೆನಪು ಮಾಡುವಂತ ಕೆಲಸ ಮಾಡ್ಬೇಕಂತ ಹೇಳ್ತಾ ನಾವು ನೀವೆಲ್ಲ ಇದ್ರ ಬಗ್ಗೆ ಹೆಚ್ಚಿನ ಪ್ರಯತ್ನ ಮಾಡಬೇಕು ಪಕ್ಷ ಕಟ್ಟಲಿಕ್ಕೆ ಅಂತ ಹೇಳಿ ತಮ್ಮೆಲ್ಲರಿಗೂ ಒಂದ್ಸಲ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ, ಜೈ ಕಾಂಗ್ರೆಸ್.